ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡಿ. ಓಕೆ, ಅನಾಲಿಸಿಸ್ ಪ್ಲೇ ಮಾಡೋದಕ್ಕಿಂತ ಮುಂಚೆ ನೀವು ಒಂದ್ಸಲ ಪ್ಲೇ ಮಾಡ್ಕೊಂಡು ನೋಡ್ಕೊ ಬಂದುಬಿಡಿ, ಯಾಕಂದರೆ ಇವಾಗ ಆಲ್ರೆಡಿ 7:30 ಟೈಮ್ ಆಗೋಗಿದೆ. ಓಕೆ, ನೋಡ್ಕೊಳ್ಳಿ, ನಾನು ಬೆಳಿಗ್ಗೆ ಟೆಲಿಗ್ರಾಮಲ್ಲಿ ತುಂಬ ನೀಟಾಗಿ ಅಪ್ಡೇಟ್ ಕೊಟ್ಟಿದ್ದೆ, ತೋರಿಸ್ತೀನಿ ನಿಮಗೆ. ಈ ಝೋನ್ ಬ್ರೇಕ್ ಆಗೋವರೆಗೂ ಯಾವುದೇ ರೀತಿ ಟ್ರೇಡ್ ಮಾಡಬೇಡಿ, ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ ಅಂತ ಹೇಳಿದ್ದೆ. ಪ್ಲಸ್ 15 ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಿ ಅಂತ ಕೂಡ ಹೇಳಿದ್ದೆ. ITM only by ಮಾಡಬೇಕಂತ. ಅದಾದಮೇಲೆ 12 ಗಂಟೆ 10 ನಿಮಿಷದಲ್ಲಿ ಕೂಡ ಒಂದು ಮೆಸೇಜ್ ಮಾಡಿದ್ದೆ, ನೋಡ್ಕೊಳ್ಳಿ, ಝೋನಲ್ಲೇ ಇದೆ, ವೆಯ್ಟ್ ಮಾಡಿ, ಯಾವುದೇ ರೀತಿ ಟ್ರೇಡ್ ಮಾಡ್ಕೋಬೇಡಿ ಅಂತ. ಈಗ ಇಲ್ಲ ಸರ್, ನೀವು ಹೇಳಿದರೆ ನಾವು ಟ್ರೇಡ್ ಮಾಡಿದ್ದೀವಿ ಅಂತ ಯಾರಾದರೂ ಇದ್ದರೆ ಇದರಲ್ಲಿ ನೀವು ಟ್ರೇಡ್ ಮಾಡಿದರೆ ಹೇಳಿ, ನಾನು ಮಾಡಿದ್ದೀನಿ ಸರ್, ಪ್ರಾಫಿಟ್ ಬಂದಿದೆ ಅಂತ. ಓಕೆ, ವೆರಿ ಗುಡ್, ಬಂದಿದ್ದರೆ ಸಂತೋಷ, ಇನ್ ಕೇಸ್ ಲಾಸ್ ಆಗಿದ್ದರೆ ಪ್ರಾಬ್ಲಮ್. ಓಕೆ, ನಿಫ್ಟಿ ನಾನು ಏನು ಹೇಳಿದ್ವಿ ನೋಡೋಣ. ನಿಫ್ಟಿ ನೋಡಿ, ನಿಫ್ಟಿ ಏನು ಹೇಳಿದ್ವಿ ನೋಡ್ಕೊಳ್ಳಿ. ಅದಾದಮೇಲೆ ನೋಡಿ ತೋರಿಸ್ತೀನಿ ನಾನು. ನೋಡಿ, ಇದು ನಿಫ್ಟಿ ಅನಾಲಿಸಿಸ್ ನೋಡ್ಕೊಳ್ಳಿ. ನಿಫ್ಟಿ ಅನಾಲಿಸಿಸ್ ಇದು ನಿನ್ನೆ ಕಳಿಸಿರೋದು, ಇವತ್ತಿಂದು. ಓಕೆ, ಇವತ್ತಿನ ಡೇಟ್ ಇರ್ತದೆ, ಮೇಲೆ ನೋಡ್ಕೋಬೋದು ನೀವು. ನಿಫ್ಟಿ ಅವಾಯ್ಡ್ ಮಾಡಿಬಿಡಿ, ಹೆಡ್ಡಿಂಗಲ್ಲಿ ಅವಾಯ್ಡ್ ಮಾಡಿಬಿಡಿ, ಇಲ್ಲ ಅಂದರೆ ಸೆಲ್ಲಿಂಗ್ ಕಡೆ ಇರಿ. ಓಕೆ, ನಿಫ್ಟಿ ಅವಾಯ್ಡ್ ಮಾಡಿ, ಇಲ್ಲಾಂದರೆ ಸೆಲ್ಲಿಂಗ್ ಕಡೆ ಇರಿ ಅಂತ. ಈಗ ಏನಾಗಿದೆ ನಿಫ್ಟಿ, ನೀವು ಹೇಳಿ. ನಿಫ್ಟಿ ನೋಡಿ ಏನಾಗಿದೆ ಅಂತ ಹೇಳಿ. ಅವಾಯ್ಡ್ ಮಾಡಿ, ಇಲ್ಲಾಂದರೆ ಸೆಲ್ಲಿಂಗ್ ಕಡೆ ಇರಿ ಅಂತ ಹೇಳಿದ್ವಿ. ಆಲ್ಮೋಸ್ಟ್ ಸೆಲ್ಲಿಂಗ್ ಕಡೆನೇ ಇದೆ. ಬೈ ಮಾಡಿದವ್ರಿಗೆ ಅದು ಯಾರಿಗೂ 1 ರೂಪಾಯಿ ಬಂದಿದೆ ನನಗೆ ಗೊತ್ತಿಲ್ಲ. ಸೆಲ್ಲಿಂಗ್ ಕಡೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಬಂದಿದೆ, ಅದರಲ್ಲೂ ಕೂಡ ಪ್ರೀಮಿಯಮಲ್ಲಿ ಪ್ರೈಸ್ ಬಂದಿಲ್ಲ, DK ಆಗಿ. ಓಕೆ, ಈಗ ನಾವು ಸೆಲ್ಲಿಂಗ್ ಹೇಳ್ಬಿಟ್ಟಿದ್ದೀವಿ, ಸೆಲ್ಲಿಂಗ್ ಬಂದಿದೆ ಅಂತಲ್ಲ, ನಿಮಗೆ ಚಾರ್ಟ್ ಮೇಲೆ ಸೆಲ್ಲಿಂಗ್ ಕಾಣ್ತದೆ ಕೂಡ ಲೈವಲ್ಲಿ ಪ್ರೈಸಲ್ಲಿ ಮೂಮೆಂಟಮ್ ಅನ್ನೋದು ಬಂದಿಲ್ಲ. ಓಕೆನಾ, ಮ್ಯಾಕ್ಸಿಮಮ್ ಬಂದರೆ ಒಂದು 20-25 ಪಾಯಿಂಟ್ ಅಷ್ಟೇ ಬಂತು, ಅದಕ್ಕೆ ಮೇಲೆ ಬಂದಿಲ್ಲ. ಓಕೆ, ಈಗ ನಾಳೆ ಏನು ಮಾಡಬೇಕು ಅಂದರೆ, ನಾಳೆ ಮಾರ್ಕೆಟ್ ರಜಾ ಇದೆ, ನಾಳಿದ್ದು ಗುರುವಾರ ಬೈಯಿಂಗ್ ಆಪರ್ಚುನಿಟಿ ಬಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡ್ಕೊಳ್ಳಿ. ಸೇಮ್ ಲೆವೆಲ್ಸ್, ಯಾಕೆ ಸೇಮ್ ಲೆವೆಲ್ಸ್ ಒಂದು ವಾರದಿಂದ ಅಂದರೆ, ಒಂದು ವಾರದಿಂದ ಮಾರ್ಕೆಟ್ ಎಲ್ಲಿ ಹೋಗಿಲ್ಲ, ಎಲ್ಲಿ ಓಪನ್ ಆಗ್ತಾಯಿದೆ ಅಲ್ಲೇ ಕ್ಲೋಸ್ ಆಗ್ತದೆ, ಎಲ್ಲಿ ಓಪನ್ ಆಗುತ್ತೆ ಅಲ್ಲೇ ಕ್ಲೋಸ್ ಆಗ, ಅಲ್ಲೇ ಒಂದೇ ಲೈನಲ್ಲಿದೆ, ಎಲ್ಲಿ ಹೋಗಿಲ್ಲ. Same levels, same analysis. ನಿಮಗೆ ಬೈಯಿಂಗ್ ಆಪರ್ಚುನಿಟಿ ಬಂದರೆ ಇದ್ರ ಮೇಲೆ ಬಂದ್ರೂ ನಿಫ್ಟಿ ಹೈ ಬ್ರೇಕ್ ಆದರೆ ಬ್ಯಾಂಕ್ ನಿಫ್ಟಿ ಇದ್ರ ಮೇಲೆ ಬರುತ್ತೆ, ಬೈ ಮಾಡ್ಕೊಳ್ಳಿ. ಇಲ್ಲ ಕರೆಕ್ಷನ್ ಬಂದಮೇಲೆ ಬೈ ಮಾಡಿ. ಈ ಫ್ಲಾಗ್ ಒಳಗಡೆ ಟ್ರೇಡ್ ಮಾಡಬೇಡಿ. ಓಕೆ, ಯಾಕಂದರೆ ಇವತ್ತಿತ್ತಲ್ಲ ಸೇಮ್ ಮಾರ್ಕೆಟ್ ಅದು ನಡೀತದೆ. ಅದಕ್ಕೆ ಇದ್ರ ಮೇಲೆ ಬಂದರೆ ಮಾಡಿ, ಇಲ್ಲ ಕರೆಕ್ಷನ್ ಬಂದಮೇಲೆ ಮಾಡಿ. ಈ ಕರೆಕ್ಷನ್ಗೆ ಲೋ ಬ್ರೇಕ್ ಆದಾಗ ITM ಅಂದರೆ ಆಲ್ಮೋಸ್ಟ್ ಇವತ್ತೇ ಲಾಸ್ಟ್, ಈ ಮಾರ್ಕೆಟ್ ಇವತ್ತೇ ಲಾಸ್ಟ್. ಗುರುವಾರದಿಂದ ಅಟ್ಲೀಸ್ಟ್ ವಾಲೆಟಲ್ ಮಾರ್ಕೆಟ್ ಅದು ಕ್ರಿಯೇಟ್ ಆಗ್ತದೆ, ಈ ಥರ ಮಾರ್ಕೆಟ್ ಇರಲ್ಲ. ಓಕೆ, ಇವತ್ತಿಗೆ ಇದು ಕ್ಲೋಸ್ ಆಗಲಿ, ಎಂಡ್ ಮಾಡಿಬಿಡ್ತಾ ಇದ್ದೀವಿ. ನೋಡಿ ನೋಡಿ ನಮಗೂ ಬೇಜಾರಾಗ್ಬಿಟ್ಟಿದೆ. ಈ ಥರ ವಾಲಟೈಲ್ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡೋಣ ಗುರುವಾರ, ಈ ಥರ ಮಾರ್ಕೆಟ್ ಬೇಡ. ಓಕೆ, ಇರಲ್ಲ ಕೂಡ. ನೆಕ್ಸ್ಟ್ ಇದ್ರ ಕೆಳಗಡೆ ಬಂದರೆ ITM, ಇಲ್ಲಿ ಬಂದಮೇಲೆ ಕಂಪ್ಲೀಟ್ CE plan, ಇದ್ರ ಮೇಲೆ ಬ್ರೇಕ್ ಆದರೆ CE plan. Okay, ಇದು bank Nifty. In case gap up open ಆಗಿ ಇಲ್ಲಿ ರಿಜೆಕ್ಷನ್ ಬಂದಿದೆ ಅಂದರೆ ಕೂಡ ಸೆಲ್ಲಿಂಗ್ ಪ್ಲ್ಯಾನ್ 50% ಕ್ವಾಂಟಿಟಿ ಮಾಡಿ ಮತ್ತೆ ಈ ಫ್ಲಾಗ್ ಏನಿದೆ ಸಪೋರ್ಟ್ ಆಗಿಬಿಡ್ತದೆ, ಕಷ್ಟ ಆಗ್ತದೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಮಾಡ್ತೀನಿ ಟೆಲಿಗ್ರಾಮಲ್ಲಿ, ಅದು ಕೂಡ educational purpose, ನಿಮ್ಮ ನಿಮ್ಮ ರಿಸ್ಕ್ ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ಇಂಪಾರ್ಟೆಂಟ್ ಏನಂದರೆ ಬ್ಯಾಂಕ್ ನಿಫ್ಟಿ ಕಂಪ್ಲೀಟ್ ಒಂದು ವಾರದಿಂದ ಲಾಸ್ಟು 2 ವಾರದಿಂದ ಮಾರ್ಕೆಟ್ ಹೈಯರ್ ರೇಂಜಲ್ಲಿ ಆಲ್ ಟೈಮ್ ಹೈಯಲ್ಲಿದೆ. ಈಗ ಎಕ್ಸ್ಪೈರಿ ಇದೆ, ಪ್ಲಸ್ ನೆಕ್ಸ್ಟ್ ವೀಕು ಎಕ್ಸ್ಪೈರಿ ಇದೆ. ಗುರುವಾರ ಒಂದು ರಿಸಲ್ಟ್ ಇದೆ, ಶುಕ್ರವಾರ ಒಂದು ರಿಸಲ್ಟ್ ಇದೆ, ಮಂಡೇ ಒಂದಿದೆ. ಈ ರಿಸಲ್ಟ್ಸ್ ಯಾವಿದ್ದಾವೆ ಅಂತ ನೀವೇ ಹೇಳಬೇಕು. ಈ 3 ದಿವಸನೂ ಒಂದು ನಿಫ್ಟಿಯಲ್ಲಿ ಹೈಯೆಸ್ಟ್ ವೆಯ್ಟೇಜ್ ಇರೋ ಸ್ಟಾಕ್ಸ್ದು ರಿಸಲ್ಟ್ಸ್ ಇದ್ದಾವೆ. ಅದರಿಂದ ಇದೊಂದು first point. Second point, next Tuesday budget ಇದೆ, ಇದು ಸೆಕೆಂಡ್ ಪಾಯಿಂಟ್. ಮೂರನೇದು ಆಲ್ ಟೈಮ್ ಹೈಯಲ್ಲಿದೆ, ಎಕ್ಸ್ಪೈರಿ ಇದೆ. ಇಷ್ಟು ಹೈಯರ್ ರೇಂಜಲ್ಲಿ ಇಷ್ಟು 4 ಈವೆಂಟ್ಸ್ ಇರುವಾಗ ಯಾರೂ ಇದನ್ನು ಹೋಲ್ಡ್ ಮಾಡಲ್ಲ. ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟೆಡ್ ಇಲ್ಲಿವರೆಗೂ ರೆಡ್ ಕಲರ್ ಬರೀ ನೆಕ್ಸ್ಟ್ ತಂಬ್ಲೇನ್ ಹಾಕೊಳ್ಳೋಕೆ ಚೆನ್ನಾಗಿರ್ತದೆ. ಈ ಲೋ ಬ್ರೇಕ್ ಆದರೆ ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟೆಡ್ ಇಲ್ಲಿವರೆಗೂ ನೋಡಿಕೊಂಡು ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ಮಾಡ್ಕೊಳ್ಳಿ. 0 to hero ಮಾಡೋರು ಕೂಡ ಒಳ್ಳೆಯ ಚಾನ್ಸ್ ಸಿಗ್ಬೋದು ಗುರುವಾರ. ಇಲ್ಲಿಂದ ನೋಡ್ಕೊಳ್ಳಿ, ನಿಮ್ಮ ರಿಸ್ಕ್ ನೋಡಿಕೊಂಡು ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಫಾಲೋ ಮಾಡ್ಕೊಳ್ಳಿ. ಇಲ್ಲಿಂದ OTM by ಮಾಡಿದ್ರೆ ಕೂಡ 0 to hero ಒಳ್ಳೆ ಮೂಮೆಂಟಮ್ ಬರ್ಬೋದು, ಫಾಲ್ ಆಗ್ಬೋದು ಪ್ರಾಫಿಟ್ ಬುಕ್ಕಿಂಗ್ ಆದರೆ. ಓಕೆ, ಇನ್ ಕೇಸ್ ಫಸ್ಟ್ ಹಾಫಲ್ಲಿ ಫೈಟ್ ಆಗ್ತಾಯಿದೆ ಅಂದರೆ ಕೂಡ ಸೆಕೆಂಡ್ ಹಾಫಲ್ಲಾದರೂ ಪ್ರಾಫಿಟ್ ಬುಕ್ಕಿಂಗ್ ಬರಬೇಕು, ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಓನ್ಲಿ educational purpose. ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Okay, copy ಮಾಡಿ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. Okay, thank you everyone, happy holiday. ಪ್ರಶಾಂತವಾಗಿ ಒಂದು ದಿವಸ ಮಾರ್ಕೆಟೆಲ್ಲ ಬಿಟ್ಟು, ಈ ಟೆನ್ಷನ್ಸ್ ಎಲ್ಲ ಬಿಟ್ಟು ನೆಮ್ಮದಿಯಾಗಿ ಒಂದು ದಿವಸ ಲೀವ್ ಇದೆ, ಲೀವ್ನ ಎಂಜಾಯ್ ಮಾಡ್ಕೊಂಡು ಬನ್ನಿ ಗುರುವಾರಕ್ಕೆ. Okay, thank you everyone, ಗುರುವಾರ ಸಿಗೋಣ.